ಒಂದು ಸರಿ ಪ್ಲಾನ್ ಫೈನಲ್ ಆಯಿತು ಅಂತ ಅಂದಮೇಲೆ, ಸೊ ನೀವು ಬಿಲ್ಡರ್ ಹತ್ರ ಹೋಗಿ, ಸೊ ಈ ಮನೆ ಕಟ್ಟೋದಕ್ಕೆ ಎಷ್ಟು ಎಸ್ಟಿಮೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಸ್ಟಿಮೇಟ್ ತೊಗೊಳ್ಬೇಕಾಗತ್ತೆ. ಮತ್ತು ಇಂಜಿನಿಯರ್ಸ್ಗಳ ಹತ್ರ working drawing, so structural drawing ಎಲ್ಲ ತೊಗೋಬೇಕಾಗತ್ತೆ. ವರ್ಕಿಂಗ್ ಡ್ರಾಯಿಂಗ್ ಅಂತ ಹೇಳಿದ್ರೆ, so column centre line drawing, footing drawing, so column reinforcement drawing, plinth reinforcement drawing, slab reinforcement drawing, electrical drawing, plumbing drawing, ಈ ಥರ ನಾನಾ ರೀತಿ ಡ್ರಾಯಿಂಗ್ಸ್ಗಳು ಬರುತ್ತೆ. ಹತ್ತತ್ರ ಒಂದು 40ರಿಂದ 50 ಡ್ರಾಯಿಂಗ್ಸ್ಗಳು ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಇದಕ್ಕಿಂತ ಹೆಚ್ಚಾಗೇ ಬರುತ್ತೆ. ಸೊ ಮೇಜರ್ ಡ್ರಾಯಿಂಗ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಸೊ that ಅದನ್ನು ಪ್ರಿಂಟೌಟ್ ತೊಗೊಂಡು ಇಟ್ಕೊಂಡು, ಸೊ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ನಮಗೆ, ಮರ ಟೈಲ್ಸ್ ಎಷ್ಟು ಬೇಕಾಗುತ್ತೆ, ಸೊ ಈ ಥರ ಕ್ವಾಂಟಿಟಿ ಟೇಕಫ್ನ ಮಾಡ್ಕೋಬೇಕಾಗುತ್ತೆ. ಸೊ ಕ್ವಾಂಟಿಟಿ ಟೇಕಫ್ ಮಾಡಿಕೊಂಡು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಬಜೆಟ್ ಆಗುತ್ತೆ ಅಂತ ಪ್ಲಾನ್ ಮಾಡ್ಕೋಬೇಕು. ಅಂದರೆ ನೀವು ಮೆಟೀರಿಯಲ್ ಕಾಂಟ್ರಾಕ್ಟ್ ಏನಾದರೂ ಕೊಡ್ತಾ ಇದ್ದರೆ ಇಂಜಿನಿಯರ್ ಹತ್ರ ಹೋಗಿ ಆ ಪ್ಲಾನ್ ಕೊಟ್ಟು ಆ ಪ್ಲಾನ್ಗೆ ಆ್ಯಕ್ಯುರೇಟ್ ಎಸ್ಟಿಮೇಟ್ ತೊಗೋಬೇಕು. ಅಥವಾ ನೀವೇ ಸ್ವಂತವಾಗಿ ಏನಾದರೂ ಬಿಲ್ಡಿಂಗ್ ಕಟ್ಟಬೇಕು, ಲೇಬರ್ನ ತೊಗೊಂಡು ನೀವೇ ಮೆಟೀರಿಯಲ್ ಹಾಕೊಂಡು ಅಂತ ಆದರೆ ಬಿಲ್ ಆಫ್ ಕ್ವಾಂಟಿಟಿನ ತೊಗೊಂಡು, ಸೊ ಆ ಕ್ವಾಂಟಿಟೀಸ್ಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ನೀವು ಬಜೆಟ್ನ ಪ್ಲಾನ್ ಮಾಡ್ಕೋಬೇಕಾಗತ್ತೆ.